ಹೆಂಗೆ ಬಿದ್ದೈತೆ ಅನ್ನೋದು ನೋಡ್ರಿ ಮಳಿ. ಮೊದ್ಲಿನ ಹಿಡಿಯೋದಾಗ ನಮ್ಮ ಕಡೆ ಮಳಿ ಬತ್ತತ್ತ ಕಿಕ್ಕಿ ಹೊಡೆದಿನು, ನಮ್ಮ ಕಡೆ ಹೆಂಗೆ ಮಳಿ ಬಂದೈತೆ ಅನ್ನುವಂಥದ್ದು ನಿಮಗೆ ತೋರಿಸ್ತೇನು. ಮೊಬೈಲ್ ತೊಯ್ತೈತೆ ಅನ್ನೋ ಇದಕ್ಕೆ ವಾಟರ್ ಪ್ರೂಫ್ ಐತಿ, ಬಟ್ ಆದ್ರೂ ತೊಯ್ತೈತೆ ಅನ್ನೋ ಕಿಚ್ಚಿಗೆ ಮ್ಯಾಗ ಹೊಟ್ಟಿನ ಚೀಲ ಖಾಲಿ ಆಗಿದ್ದು ಹೊಟ್ಟಿನ ಚೀಲ ಮ್ಯಾಲೆ ಹೊಚ್ಕೊಂಡು ವಿಡಿಯೋ ಮಾಡೋಕ್ಕೋಸ್ಕರ ವಿಡಿಯೋ ಮಾಡತ್ತೆ ಹೊಚ್ಕೊಂಡು ವಿಡಿಯೋ ಮಾಡತ್ತನು. ಫರಾಳ ಇಲ್ಲ, ಭಾಳ ದಿನಗಳಾತು ಮಳಿ ಇಲ್ಲ, ಹಾಗಾಗಿ ಫರಾಳ ಎಲ್ಲೆಲ್ಲಿ ಹೋಗ್ಯಾವು ಅಂತ ಗೊತ್ತಿಲ್ಲ. ಹೆಂಗೆ ಮಳಿ ಬಿದ್ದೈತೆ ಅನ್ನುವಂಥದ್ದು ತೋರಿಸ್ತಾನೆ ಬ್ಯಾಕ್ ಕ್ಯಾಮ್ರಾದಾಗ ನೋಡ್ರಿ. ಒಂದೊಂದು ಟೈಮ್ದಾಗ ಮಳಿಗೆ ಬ್ಯಾಸತ್ತು ಬಿಡ್ತೇವು. ಏಟ್ ಯಾಕಾರ ಬರ್ತೈತಪ್ಪ ಸುಳಿ ಮಗನ ಮಳಿ, ಯಾವಾಗ ಹೊಯ್ಕೋತ ಹೋಗ್ತೈತಪ್ಪ, ಅವ್ನು ಅವ್ನು ಬಿಸಿಲಿನ ಮಾರಿ ಕಾಣವತ್ತಂತೇಳಿ ಮಳೆಗಾಲದಾಗ ಬೈತೇವೆ. ಖರೆ ಈ ವರ್ಷಿನ ಕಾಲದಾಗ ಮಳೆ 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 ಅಂದ್ ಹೋದು ಎಟ್ಟರೆ ಬಿಸಿಲು ಐತೋಪ ಅವ್ನು ಅವ್ನ ಹಡ, ಯಾವಾಗರೆ ಮಳೆ ಬರ್ತೈತೆ ಅನ್ನೋ ಹಂಗೆ ಆಗೈತೆ ನಮ್ಮ ಕಡೆ. ಆದ್ರೂ ಪುಣ್ಯಕ್ಕೆ ಮೊದ್ಲಿನ ಮಳೆ ಭಾರಿ ಮಳೆ ಆಗೈತಿ, ತೋರಿಸ್ತಾನೆ ನೋಡ್ರಿ ಬ್ಯಾಕ್ ಕ್ಯಾಮ್ರಾದಾಗ ವಿಡಿಯೋನ. ಹೆಂಗೆ ಬಿದ್ದೈತೆ ಅನ್ನೋದು ನೋಡ್ರಿ ಮಳಿ. ಮೊದ್ಲಿನ ವಿಡಿಯೋದಾಗ ಮಳಿ ಸ್ವಲ್ಪ ಗಿಡದಾಗಿನ ನಾಲ್ಕು ಹನಿ ಹೆಂಗೆ ಹಣ್ಕೋದನ್ನು ತೋರಿಸಿದ್ದೆ. ಅಲ್ಲಿಂದ ಓಡಿ ಬಂದು ನಮ್ಮ ಗುಡರ್ದಾಗ ಸೇರ್ಕೊಂಡೆ. ಹತ್ತು ನಿಮಿಷ ಆಗಲಿಲ್ಲ ಮಳಿ ಹೊಡ್ಯಾಕೈತಿ ಮಳಿ. ಅಯ್ಯೋ ಅತ್ತಾಗ ಓಟ್ ಇತ್ತಾಗ ಓಟ್ ಕಾವಲೆ ಹಾಕೋಗುಡ್ದ ಹೇಳ್ತಾನೆ ನಮ್ಮ ಘಟ್ನ್ಯಾಗಿಂದ ಆಸೆ ಹಿಂದಿಂದ ಆಸೆ ಮುಂದಿನ ಪಾರಾಗಿ ಹೋಗ್ತೈತಿ ಮಳಿ. ನೀರು ಆ ನಮೂನಿ ಹೊಡೆದೈತಿ ನೋಡ್ರಿ ಅಲ್ಲಿ. ಈಗಂತೂ ಕಮ್ಮಿ ಆಗೈತಿ ಮಳಿ, ಒಂದು ಸ್ವಲ್ಪ ಕಮ್ಮಿ ಆದ್ಮೇಲೆ ವಿಡಿಯೋ ಮಾಡತ್ತಾನೆ ಇದನ್ನ. ಒಳಗಿನ ತೋರಿಸ್ತಾನೆ ನಿಮಗೆ ಘಟ್ನ್ಯಾಗ ನೀರು ಹೋಗಿದ್ದ ಗಡಿಗೆ ಪೂರ್ತಿ ಮಳಿ ಕಟ್ಟಾದ ಮೇಲೆ ನೋಡ್ರಿ ಇಲ್ಲಿ ಮುಂಗಾರಿ ಮಳಿ, ಮೊದಲಿನ ಮಳಿ. ಏನ ಮೊನ್ನೆ ಒಂದು ಸರು ಬತ್ತು ಮಾರಾಡಿ ಮಾಡಿ ಹೋಯ್ತು, ಹಿಂಗೇನು ಆಗಲಿಲ್ಲ ನಮ್ಮ ಕಡೆಗೆ. ಬರೋದು ಬತ್ತ ಖರೆ ಚಲೋನ ಬತ್ತ, ಏನು ಗಾಳಿಲ್ಲ ಪಾಳಿಲ್ಲ, ಸುಮ್ ಬತ್ ಬತ್ತದ ಹಾಕಿ ಕಟ್ಯಾಕ ಹತ್ತಿ ಬಿಡ್ತಾವ ಅವ. ಹೆಂಗೆ ಬೀಳ್ಬೇಕು ಮಳೆ ಬಿದ್ರೆ? ನಮಗೂ ಇದೊಂದು ಮಳೆ ಬಿದ್ದೈತಿ, ಇಂಥವು ಇನ್ನೊಂದು ಎರಡು ಮಳೆಗಿಳಿ ಬಿದ್ರೆ ಎಟ್ಟು ಮೇಷಿ ಮುಂಗಾರಿ ಹಸ್ರ ಸಿಕ್ಕಾಪಟ್ಟೆ ಹಸ್ರಾಕತ್ತೆ ನಮ್ಮ ಕಡೆಗೆ. ಖರೆ ಬೀಳ್ಬೇಕು ಪುಣ್ಯಕ, ಬಂದೈತಿ ಬಂದೈತಿ. ಇದೊಂದು ಬಿದ್ದು ಎಲ್ಲಾರ ಕೈ ಕೊಡ್ತು ಮುಗಿದು ಹೋಯ್ತು ಸಂತಿ ನೋಡ್ರಿ. ಇವತ್ತು ರಾತ್ರಿ ನಮ್ಮ ಬಲಿ ಇಲ್ಲಿ ಬಿಡೋದಿತ್ತು, ಇಲ್ಲಿ ಹೆಂಗೆ ನಿಂದ್ರೋ ಇವತ್ತು ನಮ್ಮ ಕುರಿ ಹೊಡೆದು ಹೊಲ ಐತ್ಲೆ, ಹಾಗಾಗಿ ಕಾಲ ಗಟ್ಟಿಲ್ಲ, ಕಾಲು ಇಳಿತಾವು, ಕಾಲು ಇಳಿಯಾಕತ್ತಾವು.
ಹೆಂಗೆ ಹೆಂಗೆ ಆಕತ್ತೆ ನೋಡೋಣ್ರಿ ಮುಂದಿನ ಜೀವನ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಮುಂದೆ ನೋಡ್ಬೇಕು ನೀವು, ಹೊಳಿ ಹೊಳಿ ನಿಂತಂಗೆ ಆಗೈತೆ ಆ ಕಡೆ ಎಲ್ಲ. ಆ ಪತ್ತಿ ಹೊಡೆದೈತೆ ಮಳಿ. ಆಹಾ, ನಮ್ಮ ಮರಿಗಳಂತೂ ತೋರ್ಸ್ಕೊಂಡು ಚಾಪಾಟ್ ಆಗ್ಬಿಟ್ಟು. ಈ ವರ್ಷ ಕಾಲಕ್ಕೆ ಮಳಿ ಇಲ್ಲಾಗಿತ್ತು, ಮರಿಗಳು ಮೈ ಸಹಿತ ಮಳೆ ಆಗಿ ತೋಲಾಗಿತ್ತು. ನೋಡಿ, ಇವತ್ತು ರಾತ್ರಿ ನೋಡ್ರಿ ನಮ್ಮ ಭಾಂಡ ಹಾಕೊಂಡು ಹೆಂಗಾಗಿದೆ. ಇವತ್ತು ರಾತ್ರಿ ಅಡಿಗೆ ಅಂಬಲಿ ಮಾಡ್ಕೊಂಡು ಅನ್ನೋದು ಭಾಳ ಕಷ್ಟ ಐತೆ ನಮ್ಮ ಜೀವನ. ಓಯ್ ತೋಟ ಬಿಟ್ಟು ಹೊರಗೆ ರೋಡ್ನಾಗ ನಿಂತು ತೋರಿಸ್ತಂತ ನಿಮ್ಗೆ ಹೆಂಗೆ ಬಿದ್ದೈತಿ ಅನ್ನೋದು ಮಳಿ. ನೋಡ್ರಿ ಇದನ್ನ ಇನ್ನೂ ಬೀಳಾಕತ್ತೈತಿ ಅತ್ತಾಗ ಇತ್ತಾಗ, ಇನ್ನೂ ಮಳಿ ಕಟ್ಟಾಗಿಲ್ಲ ಸದ್ಯಕ್ಕೆ. ಬರ್ರಿ, ವಾಟರ್ ಪ್ರೂಫ್ ಐತಿ ವಾಟರ್ ಪ್ರೂಫ್ ಐತಿ ಅಂತ ಮೊಬೈಲ್ ಮಳ್ಯಾಗ ಹಿಡ್ಕೊಂಡು ತಿರ್ಗಾಡತ್ತನು. ಮತ್ತು ಮೊನ್ನೆ ಇಪ್ಪತ್ತೆರಡು ಸಾವಿರ ಕೊಟ್ಟು ತಂದನು, ಮತ್ತು ಹೋಮ ಮಾಡಿದಂಗೆ ಆಗುತ್ತೆ. ಹಿಂದಾಗಡೆ ಗೊಡ್ರ ಪೂರ್ತಿ ಮಳೆ ಹೋದ ಮೇಲೆ ಗಟ್ನ್ಯಾಗ ನೀರು ಹೊಕ್ಕಿದ್ದು ತೋರಿಸ್ತಾನೋ ಪ್ರಯತ್ನ ಮಾಡ್ತಾನೆ, ತೋರ್ಸಕ್ಕೆ ಆಕತ್ತೋ ಇಲ್ಲ ಗೊತ್ತಿಲ್ಲ, ಆದ್ರೆ ಹಂಡ್ರೆಡ್ ಪರ್ಸೆಂಟ್ ತೋರಿಸ್ತಾನೆ.